ಮಾನವ ಸಂಪನ್ಮೂಲ ಸದ್ವಿನಿಯೋಗ ಅಂತ ಹೇಳಿದ್ರೆ ಸೋಮಾರಿಗಳಾಗಿದ್ದ ಇರ್ತಕ್ಕಂಥದ್ದಲ್ಲ. ದೇಶಕ್ಕೋಸ್ಕರ, ಅವನ ಸಂಸಾರಕ್ಕೋಸ್ಕರ, ಅವನ ಊರಿಗೋಸ್ಕರ, ಅವನ ಇರ್ತಕ್ಕಂಥ ಭಾಗದ ಅಭಿವೃದ್ಧಿಗೋಸ್ಕರ ಅವನು ಶ್ರಮ ವಹಿಸಿದಾಗ ಮಾತ್ರ ಮಾನವ ಸಂಪನ್ಮೂಲ ಹೆಚ್ಚಿದ್ದಕ್ಕೆ ಒಂದು ಅರ್ಥ ಇದೆ ಅಂತೇಳಿ ನಾವು ಭಾವಿಸ್ಬೇಕು. ಅದು ಬಿಟ್ಬಿಟ್ಟು ಸೋಮಾರಿಗಳು ಊರ್ ಮುಂದೆಗಡೆ ಟೀ ಸಿ ಕುಡ್ಕೊಂಡು ಯಾವನೋ ಅರ್ಧ ಅವನ ಅರ್ಧ ಬರ್ತಾನೆ ಟೀ ಕುಡ್ಸ್ ಹೊಲ್ಟೋತಾನೆ, ಇವನ ಅರ್ಧ ಬರ್ತಾನೆ ಟೀ ಕುಡ್ಸ್ ಹೊಲ್ಟೋತಾನೆ, ಇಂಥವ್ರನ್ನೇ ಕಾಯ್ಕೊಂಡು ಕೂತ್ಕೊಳ್ಳೋರು ಬಹಳ ಜನ ಹಳ್ಳಿಗಳಲ್ಲಿ ಈಗಿದಾರೋ ಇಲ್ಲೋ ಗೊತ್ತಿಲ್ಲ, ಹಿಂದೆ ಬಹಳ ಜನ ಇರ್ತಾ ಇದ್ರು. ನೀವು ಬೆಳಿಗ್ಗೆ 6 ಗಂಟೆಯಿಂದ 9 ಗಂಟೆ ತನಕ ನೋಡಿ ಊರ್ ಮುಂದೆ ಟೀ ಅಂಗಡಿ ಮುಂದೆ ಕ್ಯೂ ನಿಂತ್ಬಿಡ್ತಾರೆಲ್ಲ. ಈಗೆಲ್ಲ ಮನೆಗಳೆಲ್ಲ ಮಾಡ್ಕೋಬಹುದು, ಅದಕ್ಕೆ ಯಾರು ಬರ್ತಾ ಇಲ್ಲ ಈಗ. ಈಗಲೂ ಇರ್ತಾರ. ಆದ್ರೆ ಅದೇನಾಗ್ತದೆ ಅಂದ್ರೆ ಅವರಿಗೆ ಈ ದೇಶಕ್ಕೆ ಅವರ ಸಾಮರ್ಥ್ಯ ವ್ಯರ್ಥ ಮಾಡ್ತಾರ ಅವರು. ಯಾವಾಗ್ಲೂ ಕೂಡ ಶಕ್ತಿ ಇದ್ದಂತ ಕಾಲದಲ್ಲಿ ದುಡಿಮೆ ಮಾಡಬೇಕು. ಏನಾರ ಇಲ್ಲಿ ಒಂದು ಬೇಸಾಯ ಮಾಡಿ, ಒಂದು ಹಸು ಸಾಕಿ, ಒಂದು ಕುರಿ ಸಾಕಿ, ಒಂದು ಮೇಕೆ ಸಾಕಿ, ಏನಾರ ಮಾಡಿ ಉದ್ಯೋಗ. ಆದ್ರೆ ಉದ್ಯೋಗದಲ್ಲಿ ಅವನು ತೊಡಗಿಸ್ಕೊಳ್ಳದೆ ಇದ್ದೆ ಅವನು ಸೋಮಾರಿ ಆದ್ರೆ ಅದು ದೇಶಕ್ಕೆ ಮಾಡುವಂತ ಒಂದು ನಷ್ಟ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ಆ ದಿಶೆನಲ್ಲಿ ನಾನು ಇದ್ರ ಕಥೆಯೆಲ್ಲ ಯಾಕೆ ಹೇಳ್ತಾ ಇದ್ದೀನಿ, ಭೂಮಿಯ ಮಹತ್ವ ಹೆಚ್ಚುತ್ತೆ. ಇರ್ತಕ್ಕಂಥ ಭೂಮಿನೇ ಹಂಚಿ ಹಂಚಿ ಅದು ಅದಕ್ಕೆ ಹೆಚ್ಚು ಬೆಲೆನೂ ಕೂಡ ಬಂದ್ಬಿಡ್ತದೆ. ಬೆಲೆ ಹೆಚ್ಚು ಬಂದಾದ ಮೇಲೆ ವಾರ ಒಂದೇ ಒಂದು ಇಂಚು ಜಾಗ ಬಿಡಕ್ಕೂ ಕೂಡ ಅವರು ಯೋಚನೆ ಮಾಡೋದಿಲ್ಲ. ಮೊದಲೆಲ್ಲ ಒಂದು ಆಸ್ಪತ್ರೆ ಕಟ್ತೀವಿ ನಿಮ್ಮ ಊರಾಗೆ, ಒಂದು ದನಿನ ಆಸ್ಪತ್ರೆ ಸ್ವಾಮಿ ಅಂದ್ರೆ ಬಂದು ಕ್ಯೂ ನಿಂತ್ಕೊಂಡು ನಮ್ಮದಲ್ಲಿ ಕಟ್ಟಿ ಸ್ವಾಮಿ, ನಮ್ಮದಲ್ಲಿ ಕಟ್ಟಿ ಸ್ವಾಮಿ ಅಂತ ಬರೋರು. ಯಾಕಂದ್ರೆ ಒಂದು ಧರ್ಮದ ಕೆಲಸ, ಅದು ಪುಣ್ಯದ ಕೆಲಸ. ಒಂದು ಹಸುಗೆ, ದನಗಳಿಗೆ, ಪಶುಗಳಿಗೆ ಒಂದು ಆಸ್ಪತ್ರೆ ಮಾಡ್ತಾರೆ ಅಂದ್ರೆ ಅದರಿಂದ ನಮಗೆ ಪುಣ್ಯ ಬರ್ತದೆ, ಕಟ್ಟಿ ಸ್ವಾಮಿ ನಮ್ಮದಲ್ಲಿ ಅನ್ನೋರು. ಈಗ ಏನಿಲ್ಲ, ಕಟ್ಟಿರೋದೇನ ಬೀಳಿಸಿ ಹೊಸ್ದಾಗ್ ಕಟ್ತೀವಿ ಅಂದ್ರೆ ಕಟ್ಬೇಡ್ರಿ ಈಗ ನಮ್ದದು ಅಂತ ಮೊಮ್ಮಕ್ಳು ಬರ್ತಾರೆ. ಈಗ ಮೊದ್ಲ್ಯಾರು ಬರ್ತಿರ್ಲಿಲ್ಲ, ಮಕ್ಳು ಮೊಮ್ಮಕ್ಳು ಅವ್ರ ತಾತಿರ್ ಕೊಟ್ಟೋಗ್ಬಿಟ್ಟವ್ರೆ. ಈಗ ಅದೆಲ್ಲ ಹಳೇದಾಗಿದೆ ಅಂತ ನಿಮ್ಮೂರಲ್ಲಿ ಏನೋ ಬೀಳ್ಸ್ ನೋಡಿ ಬೇಕಾದ್ರೆ ಕಟ್ಸಿ ಆಮೇಲೆ ಬರ್ತೈತೆ ನಿಮ್ಗೆ ಕಷ್ಟ ಆಮೇಲೆ. ಅದೇ ತರ ಒಂದು ಅಂಗನವಾಡಿನಾಗ್ಲಿ, ಒಂದು ಎಂಥದ್ದು ಸ್ಕೂಲ್ ಬಿಲ್ಡಿಂಗ್ ಆಗ್ಲಿ, ಹಳೆ ಕಾಲದಲ್ಲಿ ಕಟ್ಬಿಟ್ಟವ್ರೆ, ಅವೆಲ್ಲ ಬಿದ್ದೋಗ್ತವೆ. ಈಗೇನೋ ಹೊಸ್ದಾಗ್ ಕಟ್ಟಕ್ ಹೋದ್ರೆ ಹುಡ್ಕೊಂಬರ್ತಾರೆ ಮೊಮ್ಮಕ್ಳು. ಬೆಂಗಳೂರಲ್ಲಿ ಇದ್ದೀನಿ ಸ್ವಾಮಿ ನಾನು, ನಮ್ದೊಂದು ಜಾಗ ಸ್ವಾಮಿ ಇದು, ನಮ್ಮ ಅಪ್ಪನ ಹೆಸರಾಗೈತೆ, ನಮ್ಮ ತಾತನ ಹೆಸರಲ್ಲಿ ಐತೆ ಅಂತ ಬಂದ್ಬಿಡ್ತಾರೆ. ಯಾಕೆ ಬರ್ತಾರೆ ಅಂದ್ರೆ ಭೂಮಿಗೆ ಅಷ್ಟು ಹೆಚ್ಚು ಬೆಲೆ ಇದೆ ಇವತ್ತು. ನಿಮ್ ಕಡೆ ಎಲ್ಲ ಮೊದಲು ಒಂದು ಎಕರೆಗೆ ರೇಟ್ ಹೇಳೋರು 2 ಲಕ್ಷನೋ 5 ಲಕ್ಷನೋ, ಈ ಕುಂಟೆಗೆ 5 ಲಕ್ಷ ಹೇಳ್ತಾರೆ ಈಗ, ಎಕರೆಗಲ್ಲ ಈಗ. ಅಂದ್ರೆ ಇದನ್ನ ನೀವು ಅರ್ಥ ಮಾಡ್ಕೋಬೇಕು, ಭೂಮಿ ಬೆಲೆ ದಿನೇ ದಿನೇ ಹೆಚ್ಚುತ್ತದೆ ಹೊರತು ಕಡಿಮೆ ಆಗೋದಿಲ್ಲ. ಆ ಹೆಚ್ಚಿದಷ್ಟು ಕೂಡ ಭೂಮಿ ಮೇಲೆ ಆಸೆನೂ ಕೂಡ ಜನರಿಗೆ ಜಾಸ್ತಿ ಆಗ್ತದೆ. ಅದರಿಂದ ಭೂಮಿ ದಾಖಲೆಗಳನ್ನ ಸರಿಯಾಗಿ ಇಟ್ಕೊಳ್ಳದೆ ಇದ್ರೆ ನೀವು ಸುಮ್ಮನೆ ಗೇಯ್ಕೊಂಡು ತಿನ್ಬೋದಷ್ಟೇ. ಓನರ್ ಎಲ್ಲೋ ಇರ್ತಾನೆ, ಯಾವತ್ತೋ ಒಂದ್ ದಿವಸ ಬರ್ತಾನೆ. ಇಲ್ಲಿ ಯಾವ್ದೋ ಒಂದು ಇದ್ರಲ್ಲಿ ಹೇಳ್ತಾ ಇದ್ರು, ಯಾವ್ದೋ ಊರಲ್ಲಿ ಒಂದು ರಸ್ತೆ ಬಿಡೋದಿಲ್ಲ, ಅಲ್ಲೆಲ್ಲ ತೊಂದರೆ ಕೊಡ್ತಾರೆ ಅಂತ.
ಈ ಬರ್ಕೊಟ್ಟಿದ್ದು ಯಾರಪ್ಪ ಅದು? ಕಸಾಪುರದ್ದು. ಅದಕ್ಕೆ ನಾಳೆ ಬೆಳಿಗ್ಗೆ 10 ಗಂಟೆಗೆ AC ಅವರು ತಹಶೀಲ್ದಾರರು ಅಲ್ಲಿ ಹೋಗ್ತಾರೆ. ಅಲ್ಲಿಗೆ ಅಲ್ಲಿ ಯಾವ್ದಾದ್ರು ವಿನಾಕಾರಣ ತೊಂದರೆ ಮಾಡಿದ್ರೆ ಅದೇನಿದೆ ನಿವಾರಣೆ ಮಾಡ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಹಾಗೇನೆ ನಮ್ಮ ಹೊಸಕೆರೆಯಲ್ಲೂ ಗೋವಿಂದಪ್ಪ ಅದು ಯಾವ್ದೋ ಮನೆ ಕಟ್ಟು ಕೋರ್ಟು ಕಚೇರಿ ಅಂತಾರೆ, ಯಾರೋ ಆಶ್ರಯ ಮನೆ ಅಂತೆ. ಆ ಕಡೆ ಕಿಟಕಿ ಪಟ್ಕಿ ಇಕ್ಕಳ್ದಂಗೆ ಇಲ್ಲೇ ಇದೆಯಾ? ಕಿಟಕಿ ಪಟ್ಕಿ ಇಕ್ಕಳ್ದಂಗೆ ನೋಡ್ಕೊಂಡು ಏನೋ ಕಟ್ಕೊಳಕ್ ಬಡವರು ಹಿಂಸೆ ಮಾಡೋದು ಬೇಡ, ಒಂದಿಷ್ಟು ನಿಂದೆ ಹೋದ್ರೆ ಹೋಗ್ಲಿ, ನಿನ್ನ ಹೆಸರು ಪರ್ಸನಲ್ ಬೇಕಾದ್ರೆ ಗೋವಿಂದಪ್ಪನ ಕೊಡುಗೆ ಅಂತ ಸುಮ್ಮನೆ ಇದ್ಬಿಡು.